ಪ್ರಭಾವಿ ಕಾಂಗ್ರೆಸ್ ಮುಖಂಡ ಹಾಗೂ ದಲಿತ ಸಮುದಾಯದ ನಾಯಕ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಎಂ ಶ್ರೀನಿವಾಸನ್ 23 ಅಕ್ಟೋಬರ್ 2023ರಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ನ ತೋಟದಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಬಳಿ ಬರ್ಬರವಾಗಿ ಹತ್ಯೆಯಾಗಿದ್ರು. ಪ್ರಕರಣ ದಾಖಲಿಸಿ ಆರೋಪಿಗಳ ಬೆನ್ನಟ್ಟಿದ್ದ ಪೊಲೀಸರು ಕೇವಲ 24 ಗಂಟೆಗಳ ಒಳಗೆ ಆರೋಪಿಗಳನ್ನು ಬಂಧಿಸಿದ್ರು. ಬಂಧಿತ ಆರೋಪಿಗಳ ಪೈಕಿ ಪಟ್ಟಣದ ವಾರ್ಡ್ ನಂಬರ್ 20ರ ಪುರಸಭಾ ಸದಸ್ಯರಾಗಿರುವ ಲೀಲಾವತಿ ಶ್ರೀನಿವಾಸನ್ ರವರ ಮಗ ಚಂದನನ್ನ ಸಹ ಆರೋಪಿಯಾಗಿ ಬಂಧಿಸಿ ಪೊಲೀಸರು ನ್ಯಾಯಾಂಗ ಬಂಧನದಲ್ಲಿರಿಸಿರುವ ಕಾರಣ ಪುರಸಭೆ ಸದಸ್ಯರಾಗಿರತಕ್ಕಂಥ ಲೀಲಾವತಿ ಶ್ರೀನಿವಾಸರವರು ಕೂಡಲೇ ನೈತಿಕ ಹೊಣೆ ಹೊತ್ತು ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿ ಪುರಸಭಾ ಸದಸ್ಯರ ಮನೆಯ ಮುಂದೆ ಪ್ರತಿಭಟನೆ ಮಾಡಿ ಪ್ರತಿಕೃತಿ ದಹನ ಮಾಡಿ ರಾಜೀನಾಮೆಗೆ ಒತ್ತಾಯಿಸಿ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಕಾರಣ ಅಂದರೆ ಈ ಕೊಲೆಯಲ್ಲಿ ಆರೋಪಿ ತಂದೆ ತಾಯಿ ಇದ್ದಾರೆ. ಅದು ಬೇಡ. ಕೊಲೆ ಆರೋಪಿ ಬಂದು ಕೌನ್ಸಿಲರ್ ಲೀಲಾವತಿ ಮಗ. ಅವರು ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಅವ್ರ ಮನೆಯ ಬಿಲ್ಲು ಮೂರಾಗಿದೆ, ಅದು ತನಿಖೆ ಆಗಬೇಕು. ಅವರು ಈ ಕೊಲೆನಾಗ ಯಾರು ಯಾರು ಇದ್ದಾರೆ ಅವರು ನಮ್ಮ ಏರಿಯಾನಾಗ ಬರಬಾರ್ದು. ಅವರೆಲ್ಲೆಲ್ಲ ಬದುಕೊಳ್ಳಿ, ನಮ್ಗೆ ಅವಶ್ಯಕತೆ ಇಲ್ಲ. ನಾವಿಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ವಿ. ಮತ್ತೆ ಅವ್ರು ಬಂದರೆ ಮತ್ತೆ ಇಲ್ಲಿ ರಕ್ತಪಾತಗಳಾಗೋದಂತೂ ಖಂಡಿತ. ಅವ್ರನ್ನ ಜಿಲ್ಲಾಡಳಿತ ಕಾನೂನು ಕ್ರಮದಿಂದ ಗಡಿಪಾರು ಮಾಡಬೇಕು. ಶ್ರೀನಿವಾಸಪುರ ತಾಲೂಕು ಎಂಟ್ರಿ ಆಗ್ದಿರ ಆ ಥರ ನೀವು ಮಾಧ್ಯಮ ಮಿತ್ರರು ನಾನು ಕಳೆ ಕಳೆಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಏನು ಮೆಮೊರಾಂಡಮ್ ಕೊಟ್ಟಲ್ಲ, ಏನು ಮೆಮೊರಾಂಡಮ್ ಕೊಟ್ಟರು?
ಅದು ಮೆಮೊರಾಂಡಮ್ ಬಂದು ಅವ್ರ ಸದಸ್ಯತ್ವ ರದ್ದು ಮಾಡಬೇಕಂತೇಳಿ.
police ಇಲಾಖೆಗೆ ಏನು
police ಇಲಾಖೆಗೆ ತನಿಖೆ ಆಗಲಿ ಅಂತೇಳಿ.
ತನಿಖೆ ಆಗಲಿ.
ತನಿಖೆ ಆಗೊಂದು ಮತ್ತೆ ಮನೆ ಮೇಲೆ
ಇನ್ಲೀಗಲ್ ಆಕ್ಟಿವಿಟೀಸ್ ನಡೀತಾ ಇದೆ ಮನೆಗಳಲ್ಲಿ.
ಮತ್ತೆ ಅಲ್ಲೊಂದು ದೇವಸ್ಥಾನ ಐತೆ, ಅದು ಬಂದು ಪಶು ಇಲಾಖೆದು. ಅಲ್ಲಿ ದೇವಸ್ಥಾನ ಕಟ್ಕೊಂಡು ಇವರು ವಾಮಾಚಾರ ಮಾಡ್ತಾ ಇದಾರೆ. ಅವತ್ತು ಮಾನ್ಯ ತಹಸೀಲ್ದಾರ್ ಅವರು ಅದು ಬಂದು ಸೀಲ್ ಮಾಡ್ಬೇಕಂತ ನಮ್ಮ ಕೋರಿಕೆ.
ಮತ್ತೆ ಡ್ರಗ್ಸ್ ಅವೆಲ್ಲ ಇದ್ ಮಾಡ್ತಾರೆ ಮನೆಗಳಲ್ಲಿ ತಂದು ಎಲ್ಲ ಬೇರೆ ಬೇರೆಯವ್ರನ್ನೆಲ್ಲ ಕರೆಸಿ ಇದ್ ಮಾಡ್ತಾ ಇದ್ರು. ಅದೇ
ನೀವೇ ಮಾತಾಡ್ತೀರಾ?
ಇಲ್ಲ, ನಾನು ಮಾತಾಡಿಲ್ಲ, ಅವರೇ ಮಾತಾಡ್ತಾರೆ.
ರಸ್ತೆ ಶ್ರೀನಿವಾಸಪುರ ಸೀನಣ್ಣವರು ಕೊಲೆ ಆದಾಗಿಂದ ನಾಪತ್ತೆ ಆದವರು ಇವತ್ತು ನಿನ್ನೆ ಕಾಣಿಸ್ಕೊಂಡಿದ್ದಾರೆ. ಯಾರೋ ಜಗಜೀವನಪಾಳ್ಯ ದಯಾನಂದ ರಸ್ತೆ ರಂಗರಸ್ತೆ ಕೌನ್ಸಿಲರ್ ಆದಂಥ ಲೀಲಾವತಿ ಅವರು 4 ತಿಂಗಳಿಂದ ಎಲ್ಲೋಗಿದ್ರು? ಕಾಣೆಯಾಗಿದ್ರ ಅಥವಾ ಎಲ್ಲಾದರೂ ಹೋಗಿದ್ರ?
ಇದು ಯಾರು ಕೇಳಕ್ಕಾಗಲ್ಲ, ಕೇಳಬಾರ್ದು. ಈಗ ರೋಡ್ ಎಷ್ಟು ಗಲೀಜಿದೆ ಅಂದ್ರೆ ನೋಡಿ, ಮೋರಿಸ್ ನೋಡಿ ಯಾವ ತರ ಇದೆ, ಕ್ಲೀನ್ ಮಾಡ್ತಾ ಇದಾರಾ? ಕೇಳೋರು ಯಾರು, ಮಾಡೋರು ಯಾರು ಇಲ್ಲ. ಇನ್ನೊಂದು ಮುಳಬಾಗಲ್ ರಸ್ತೆನಲ್ಲಿ ಕಾಟೇರಮ್ಮ ದೇವಸ್ಥಾನ ಅಂತ ಇದೆ, ಅದು ಪಶುಪಾಲನೆ ಆಸ್ಪತ್ರೆ. ಅದನ್ನ ಅಕ್ರಮವಾಗಿ ಇವರು ಕಾಂಪೌಂಡ್ ಹಾಕೊಂಡು ಯಾರು ಒಳಗಡೆ ಹೋಗದೆ ನಿಂತ್ಕೊಂಡಿದ್ದಾರೆ. ಅದು ದಯವಿಟ್ಟು ದಂಡಾಧಿಕಾರಿಗಳಲ್ಲಿ ಮನವಿ ಮತ್ತು ನಮ್ಮ ಇವರು ಪುರಸಭೆಯ ಮುಖ್ಯಾಧಿಕಾರಿಗಳಲ್ಲಿ ಮನವಿ, ಅದನ್ನು ದಯವಿಟ್ಟು ತೆರವುಗೊಳಿಸಬೇಕು. ಅಲ್ಲಿ ರೋಡಲ್ಲಿ ಹೋದಾಗ ತುಂಬ ಅನಾಹುತಗಳಾಗುತ್ತೆ. ನೋಡಿದ್ದೀರಾ? ಒಂದ್ಸರಿ ಮಾಧ್ಯಮ ಮಿತ್ರರಿಗೂ ತೋರಿಸ್ತೀನಿ ಅದು. ಧನ್ಯವಾದಗಳು.
ಅದು ಕೂಲಂಕಷವಾಗಿ ತನಿಖೆ ಆಗಬೇಕು. ಮತ್ತೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಮನೆಗಳಾಗಿತ್ತು, ಅದರಲ್ಲಿ ಪರ್ಸೆಂಟೇಜ್ ತಗೊಂಡಿದ್ದಾರೆ. ಎಲ್ಲ ಬಡಬಗ್ರಲ್ಲಿ ಇರೋದು, ಅವ್ರ ಹತ್ರ ಕಮಿಷನ್ ದುಡ್ಡು ತಗೊಂಡಿದ್ದಾರೆ ಒಬ್ಬ ಶ್ರೀನಿವಾಸನ್ ಅವರು. ನೀವು ತನಿಖೆ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ಈ ಇಮಿಡಿಯೇಟ್ ಆಗಿ ಅವ್ರ ಸದಸ್ಯತ್ವ ರದ್ದು ಮಾಡಿಸ್ಬೇಕು.
ಇದು ಅದು 4 ಮನೆ ನೀವೇನೆ ಹಾಕಿ ಕೊಟ್ಟಿರೋದು, ಅದು ನೀವೇ ಹಾಕಿ ಕೊಟ್ಟಿರೋದು, ಬಿಲ್ ಮಾಡಿರೋದು.
ಬೇರೆ ಕೊಟ್ಟರೆ ಬೇರೆ ಕೊಟ್ಟರೆ ಅದು ತನಿಖೆ ಆಗ್ತದ.
ಏನ ವಿಡಿಯೋ ಮಾಡ್ತಾ ಇರೋದು?
ಅವ್ರು ಏನ್ ಬೇಕೋ ತನಿಖೆ ಮಾಡ್ತಾರೆ.
ಸದಸ್ಯತ್ವವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಆಯ್ತು, ಬಂದವ್ರು ಕೊಡಪ್ಪ.